ಗೊತ್ತಿಲ್ಲ, ಆದ್ರೆ ಅದಕ್ಕಾಗಿ ಎಷ್ಟೋ ಮನಸ್ಸುಗಳನ್ನ ಕಾಯೋ ಹಾಗೆ ಮಾಡುತ್ತೆ, ಹಾಯಾಗಿ ಇರೋ ಹಾಗೆ ಮಾಡುತ್ತೆ. ನಾನು ನಿನ್ನ ಜೊತೆ ಇದ್ದೀನಪ್ಪ, ಯಾಕೆ ಯೋಚನೆ ಮಾಡ್ತೀಯ ಅಂತ ಹೇಳುತ್ತೆ ಆ ನಾಳೆ. ಈ ದಿನ ನಿನ್ನದಾಗ್ದಿದ್ರೂ ಪರವಾಗಿಲ್ಲ, ನಾಳೆ ಅನ್ನೋನು ನಾನೊಬ್ಬ ಇದ್ದೀನಿ ಅನ್ನತ್ತಲ್ಲ, ಅಷ್ಟು ಸಾಕು ಸಾಧನೆಗಳ ಮೆಟ್ಲನ್ನ ಹತ್ತೋಕೆ. ವಿದ್ಯಾರ್ಥಿಗಳಿಗೂ ಕೂಡ, ವ್ಯಾಪಾರಸ್ಥರಿಗೂ ಕೂಡ, ಇವತ್ ವ್ಯಾಪಾರ ಆಗದಿದ್ರು ಪರವಾಗಿಲ್ಲ, ನಾಳೆ ವ್ಯಾಪಾರ ಆಗಬಹುದು ಅನ್ನೋ ಒಂದು ಭಾವನೆಯನ್ನ ತುಂಬುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ, ಈ ವರ್ಷ ಪರವಾಗಿಲ್ಲ, ಮಾರ್ಕ್ಸ್ ಕಡಿಮೆ ಬಂದ್ರೂ ಪರವಾಗಿಲ್ಲ, ಮುಂದಿನ ವರ್ಷದ ಮಾರ್ಕ್ಸ್ ಅಂತೂ ತುಂಬಾ ಸಖತ್ತಾಗಿ ತೆಗಿತೀನಿ ಅಂತಕ್ಕಂಥ ಒಂದು ಶಕ್ತಿಯನ್ನ ತುಂಬೋ ಶಕ್ತಿ ಇರೋದು ಅದು ನಾಳೆಗೆ ಮಾತ್ರ. ಕ್ರೀಡಾಪಟುಗಳಿಗೂ ಅಷ್ಟೇ, ಇವತ್ತು ಎರಡನೇ ಸ್ಥಾನ ಪಡ್ಕೊಂಡ, ಮೂರನೇ ಸ್ಥಾನ ಪಡ್ಕೊಂಡ, ನಾಳೆ ಬರ್ಲಿ ನೋಡೋಣ, ಫಸ್ಟ್ ಪ್ಲೇಸ್ ನಂದೇ ಅಂತೇಳಿ ಹೇಳುತ್ತೆ. ರೈತ ಬಂಧುಗಳಿಗೂ ಕೂಡ ಅಷ್ಟೇನೆ, ಈ ಇವತ್ತಿನ ಯಾಕೋ ಬೆಳೆ ಪೈರು ಚೆನ್ನಾಗ್ ಬರ್ಲಿಲ್ಲ ಅಲ್ವಾ, ನೋಡೋಣ ನಾಳೆ ನೋಡೋಣ, ಮುಂದಿನ ವರ್ಷ ನೋಡೋಣ ಅನ್ನೋ ಒಂದು ಭರವಸೆಯನ್ನ ಈ ನಾಳೆಗಳ ಪುಟ್ಟ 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 ಮೆಟ್ಲುಗಳು ನಮ್ಗೆ ಕೊಡ್ತಾ ಹೋಗುತ್ತೆ. ಇವತ್ತೇನೇ ತಪ್ಪು ಮಾಡಿದ್ರು ಕೂಡ ಅವ್ರಿಗೆ ಹೇಳ್ತಾರೆ, ಇವತ್ತಿಗೆ ಆಗೋಯ್ತಪ್ಪ, ನಾಳೆಯಿಂದ ನೀನ್ ಬದಲಾಗ್ಲೇಬೇಕು, ಇಂಥ ತಪ್ಪು ಮಾಡ್ಲೇಬಾರ್ದು ಅಂತ ಹೇಳ್ತಾರೆ. ಹೇಗಿದೆ ನೋಡಿ ಸಮಾಧಾನದ ಮಾತು. ಯಾರಿಗೂ ಗೊತ್ತಿಲ್ಲ ನಾಳೆ ಯಾರಿರ್ತಾರೋ ಯಾರಿರಲ್ವೋ, ಬಟ್ ಸಮಾಧಾನವನ್ನ ತರ್ತಕ್ಕಂತ ಆ ನಾಳೆಗಳ ಬಗ್ಗೆ ನಾವು ಎಷ್ಟು ಗೌರವವನ್ನ ಇಟ್ಕೋಬೇಕು. ನಾಳೆ ಅನ್ನೋದು ನಮ್ಮದು ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿದ್ರೆ ಮನುಷ್ಯ ಏನ್ ಬೇಕಾದ್ರೂ ಸಾಧಿಸ್ಬೋದು. ಇಲ್ಲ, ಆದ್ರೆ ಅದಕ್ಕಾಗಿ ಎಷ್ಟೋ ಮನಸ್ಸುಗಳನ್ನ ಕಾಯೋ ಹಾಗೆ ಮಾಡುತ್ತೆ, ಹಾಯಾಗಿ ಇರೋ ಹಾಗೆ ಮಾಡುತ್ತೆ. ನಾನು ನಿನ್ನ ಜೊತೆ ಇದ್ದೀನಪ್ಪ, ಯಾಕೆ ಯೋಚನೆ ಮಾಡ್ತೀಯ ಅಂತ ಹೇಳುತ್ತೆ ಆ ನಾಳೆ. ಈ ದಿನ ನಿನ್ನದಾಗ್ದಿದ್ರೂ ಪರವಾಗಿಲ್ಲ, ನಾಳೆ ಅನ್ನೋನು ನಾನೊಬ್ಬ ಇದ್ದೀನಿ ಅನ್ನತ್ತಲ್ಲ, ಅಷ್ಟು ಸಾಕು ಸಾಧನೆಗಳ ಮೆಟ್ಲನ್ನ ಹತ್ತೋಕೆ. ವಿದ್ಯಾರ್ಥಿಗಳಿಗೂ ಕೂಡ, ವ್ಯಾಪಾರಸ್ಥರಿಗೂ ಕೂಡ, ಇವತ್ ವ್ಯಾಪಾರ ಆಗದಿದ್ರು ಪರವಾಗಿಲ್ಲ, ನಾಳೆ ವ್ಯಾಪಾರ ಆಗಬಹುದು ಅನ್ನೋ ಒಂದು ಭಾವನೆಯನ್ನ ತುಂಬುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ, ಈ ವರ್ಷ ಪರವಾಗಿಲ್ಲ, ಮಾರ್ಕ್ಸ್ ಕಡಿಮೆ ಬಂದ್ರೂ ಪರವಾಗಿಲ್ಲ, ಮುಂದಿನ ವರ್ಷದ ಮಾರ್ಕ್ಸ್ ಅಂತೂ ತುಂಬಾ ಸಖತ್ತಾಗಿ ತೆಗಿತೀನಿ ಅಂತಕ್ಕಂಥ ಒಂದು ಶಕ್ತಿಯನ್ನ ತುಂಬೋ ಶಕ್ತಿ ಇರೋದು ಅದು ನಾಳೆಗೆ ಮಾತ್ರ. ಕ್ರೀಡಾಪಟುಗಳಿಗೂ ಅಷ್ಟೇ, ಇವತ್ತು ಎರಡನೇ ಸ್ಥಾನ ಪಡ್ಕೊಂಡ, ಮೂರನೇ ಸ್ಥಾನ ಪಡ್ಕೊಂಡ, ನಾಳೆ ಬರ್ಲಿ ನೋಡೋಣ, ಫಸ್ಟ್ ಪ್ಲೇಸ್ ನಂದೇ ಅಂತೇಳಿ ಹೇಳುತ್ತೆ. ರೈತ ಬಂಧುಗಳಿಗೂ ಕೂಡ ಅಷ್ಟೇನೆ, ಈ ಇವತ್ತಿನ ಯಾವ.